ನಮಸ್ಕಾರ, ನೀವು ನೋಡ್ತಾ ಇರೋದು Gautami news Karnataka. ಆರನೆಯ ತಾರೀಕು ಜಮಖಂಡಿಯಲ್ಲಿ ಕೃತಿ ಲೋಕಾರ್ಪಣೆ ಮತ್ತು ಸಾಧಕರತ್ನ ಪ್ರಶಸ್ತಿ ವಿತರಣಾ ಸಮಾರಂಭ. ಹೌದು, ಕನ್ನಡ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ ಜಿಲ್ಲಾ ಘಟಕ ಹಾಗೂ ಕನ್ನಡ ತಾಲೂಕು ಸಾಹಿತ್ಯ ಪರಿಷತ್ತು ಜಮಖಂಡಿ ಘಟಕ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ನಮನ ಟ್ರಸ್ಟ್ ಬೆಂಗಳೂರು ಸಾಹಿತ್ಯ ಸೌರಭ ವೇದಿಕೆ ವತಿಯಿಂದ ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರಿಂದ ನಿವೃತ್ತ ಕನ್ನಡ ಪ್ರಾಧ್ಯಾಪಕ ಸಂಗಮೇಶ್ ಮಟೋಳಿ ಅವರು ರಚಿಸಿರುವ ಜಮಖಂಡಿ ತಾಲೂಕಿನ ಅಪರೂಪದವರು ಕೃತಿಯ ಲೋಕಾರ್ಪಣೆ ಮತ್ತು ರಾಜ್ಯಮಟ್ಟದ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವು ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಜಮಖಂಡಿ ಪಟ್ಟಣದ ಗುರುದೇವ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ನಡೆಯಲಿದ್ದು, ಕನ್ನಡ ಅಭಿಮಾನಿಗಳು ಹಾಗೂ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂತೋಷ್ ತಳಕೇರಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀಮತಿ ಜಾನಕಿ ಕೆಎಂ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾಡೋಜ್ ಜಗದೀಶ್ ಗುಡುಗಂಟಿ ಮತ್ತು ಕೃತಿಯಲ್ಲಿ ಕಾರ್ಯಕ್ರಮವನ್ನ ಶ್ರೀ ರಾಜಶೇಖರ್ ಎನ್ ಅವರು ನಡೆಸಿಕೊಡಲಿದ್ದು, ಮುಖ್ಯ ಅತಿಥಿಗಳಾಗಿ ಶ್ರೀ ಆನಂದ್ ನ್ಯಾಮಗೌಡ್, ಮಾಜಿ ಶಾಸಕರು ಜಮಖಂಡಿ, ಶ್ರೀಮತಿ ಸವಿತಾ ಲಕ್ಷ್ಮಿ ಬೆಳಗಲಿ, ಶ್ರೀ ಮುಕುಂದ ಬೆಳಗಲಿ, ಜಿಲ್ಲಾಧ್ಯಕ್ಷರಾದ ಶಿವಾನಂದ್ ಶಲ್ಕೇರಿ ಮತ್ತು ಕರ್ಣಕುಮಾರ್ ಜೈನಾಪುರ್ ವಹಿಸಲಿದ್ದಾರೆ ಎಂದರು. Gautami news Karnataka, Jamkhandi.
ಒಂದು ಸಹಯೋಗ ಕೂಡ ನಮನ ಟ್ರಸ್ಟ್ ಇದೆ. ಆ ನಮನ ಟ್ರಸ್ಟ್ನ ಅಧ್ಯಕ್ಷರು ಯಾರಪ್ಪ ಅಂದರೆ ಆರ್ ಮಹಾದೇವ್ ಅಂತೇಳಿ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮುಖ್ಯಮಂತ್ರಿಯವರ ಆಪ್ತ ಕಾರ್ಯದರ್ಶಿಗಳು ಅವರು ಈ ಒಂದು ಟ್ರಸ್ಟ್ನ ಅಧ್ಯಕ್ಷರಿದ್ದಾರೆ. ಅವರ ಆ ಒಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳು ಮುಕುಂದ್ ಬೆಳಗಲಿ ಅವರು. ಹಾಗಾಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದರ ಜೊತೆಗೆ ಸನ್ಮಾನ್ಯ ಶ್ರೀ ಶಿವಾನಂದ್ ಸೆಲ್ಲಿಕೇರಿ ಅವರು, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ. ಅದರ ಜೊತೆಗೆ ಸನ್ಮಾನ್ಯ ಶ್ರೀ ಕರ್ಣ್ ಕುಮಾರ್ ಜೈನಾಪುರ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ. ಹೀಗೆ ಇಂಥ ಒಂದು ಗಣ್ಯ ವ್ಯಕ್ತಿಗಳ ನೇತೃತ್ವದಲ್ಲಿ ಈ ಒಂದು ಅಭೂತಪೂರ್ಣವಾಗಿರ್ತಕ್ಕ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಜಮಖಂಡಿಯಲ್ಲಿ ಜರುಗ್ತಾ ಇದೆ ಅಂತಕ್ಕಂಥದ್ದು ಬಹಳ ವಿಶೇಷ ಅನ್ಕೋತೀವಿ ನಾವು. ಯಾಕಂದರೆ ನಮ್ಮ ಜಮಖಂಡಿ ಬಹಳ ವಿಶೇಷವಾಗಿರ್ತಕ್ಕಂಥ ಊರು ಇದು. ಯಾಕಂದರೆ ಸಾಂಸ್ಕೃತಿಕ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಬಹಳಷ್ಟು ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಊರು ಯಾವುದಾದಿದ್ರೆ ಅದು ಜಮಖಂಡಿ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ ಇರ್ತೀವಿ. ಯಾಕಂದರೆ ಇವತ್ತು ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ಸುಮಾರು ಎಂಟು ಗ್ರಂಥಗಳನ್ನು ರಚನೆ ಮಾಡೋದ್ರ ಮೂಲಕ ಇದು ಎಂಟನೇ ಗ್ರಂಥ ಇದು ಅವರು. ಇಂಥ ಬಹಳಷ್ಟು ಗ್ರಂಥಗಳನ್ನು ನಮ್ಮ ಕನ್ನಡ ನಾಡಿಗೆ ನೀಡಿರ್ತಕ್ಕಂಥ ಶ್ರೇಯಸ್ಸು ಮಟೋಳಿ ಸರ್ಗೆ ಸಲ್ತದೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಭವ್ಯ ಮೆರವಣಿಗೆ ಮೂಲಕ, ವೇದಿಕೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗುವುದರ ಮೂಲಕ ನಮ್ಮ ಕನ್ನಡ ನಾಡಿಗೆ ಈ ಅಪರೂಪದವರು ಅಂತಕ್ಕಂಥ ಒಂದು ಕೃತಿ ಪರಿಚಯ ಮಾಡ್ತಕ್ಕಂಥ ಒಂದು ಸಂದರ್ಭ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಮುಖ್ಯವಾಗಿ ಈ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕಾದ್ರೆ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರ ಸಹಕಾರ ಕೂಡ ಬಹಳ ಅವಶ್ಯ ಇದೆ ನಮಗೆ. ಯಾಕಂದ್ರೆ ಪ್ರಚಾರ ಮಾಡೋದರ ಮೂಲಕ ಈ ಕನ್ನಡ.
ಪಡೆದಂಥ ಪ್ರಶಸ್ತಿ ಪುರಸ್ಕಾರಗಳು ಮತ್ತು ಅವರ ಕೊನೆ ದಿನಗಳ ನೋವುಗಳು ಇವನ್ನೆಲ್ಲ ಸೇರಿಸಿ ಸಮಗ್ರವಾಗಿ ಒಂದು ದೊಡ್ಡ ಗ್ರಂಥವನ್ನು ಅವರು ಬರೆದಿದ್ದಾರೆ. ಅದಕ್ಕೆ ಕರ್ನಾಟಕ ಕುಸ್ತಿ ಪೈಲ್ವಾನರು ಅಂಥೇಳಿ. ಆಮೇಲೆ ಅವರ ಹುಟ್ಟೂರಾದಂಥ ಚಿಕ್ಕಪಡಸಲಗಿ, ಅಲ್ಲಿ ಅಕ್ಕನ ಬಳಗದ ಅಕ್ಕಂದಿರು ಅಂಥೇಳಿ ಒಂದು ಆ ಊರಿನ ಮಹಿಳೆಯರು ಮಾಡಿದಂಥ ಸಾಧನೆಗಳನ್ನು ಗುರುತಿಸಿ ಅವರ ಕುರಿತು ಒಂದು ಅಕ್ಕನ ಬಳಗದ ಅಕ್ಕಂದಿರು ಅನ್ನುವಂಥ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕನ್ನಡ ಪುಸ್ತಕಗಳನ್ನು ವಿತರಿಸುವಂಥ ಕಾರ್ಯ ಅವ್ರು ಮಾಡ್ಕೋತ ಬಂದಿದ್ದಾರೆ. ಯಾಕಂದರೆ ವಿದ್ಯಾರ್ಥಿಗಳಲ್ಲಿ ಉಚಿತವಾಗಿ ಪುಸ್ತಕ ಕೊಡೋದ್ರ ಉದ್ದೇಶ ಎರಡಿತ್ತು ಅವ್ರು. ಒಂದು, ಅವರಿಗೆ ಸ್ವಂತ ಪುಸ್ತಕ ಖರೀದಿ ಮಾಡಿ ಓದುವಂಥ ಸಾಮರ್ಥ್ಯ ಇರಲಿಲ್ಲ ಬಡತನದಿಂದಾಗಿ. ಎರಡನೇದು ಅಂದರೆ ಅವರಿಗೆ ಪುಸ್ತಕಗಳನ್ನು ಪೂರೈಸಿ ಅವರೂ ಕೂಡ ಈ ಕನ್ನಡ ಕಲಿಕೆಯಲ್ಲಿ ಮುಂದಾಗಬೇಕು, ಅವರು ಕೂಡ ಇಂಥ ಕೃತಿಗಳನ್ನು ರಚಿಸಬೇಕು, ಅವರೂ ಸ್ಫೂರ್ತಿ ಪಡಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ ಪುಸ್ತಕಗಳನ್ನು ವಿತರಣೆ ಮಾಡುವಂಥ ಕೆಲಸ ಅವ್ರು ಮಾಡ್ಕೋತ ಬಂದರು. ಅದ್ರ ಜೊತೆಗೆ ನಾವು ಭಾಳಷ್ಟು ಸಲ ಸನ್ನಿವೇಶದೊಳಗೆ ನಾವು ಏನು ನೋಡ್ತಾ ಇರ್ತೀವಿ ಅಂದ್ರೆ, ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಒಂದುನೂರ ಇಪ್ಪತ್ತೈದು ಅಂಕ ಗಳಿಸಿದರೆ, ಒಂದುನೂರ ಇಪ್ಪತ್ತೈದಕ್ಕೆ ಒಂದುನೂರ ಇಪ್ಪತ್ತೈದು ಅಂಕ ಗಳಿಸಿದರೆ, ಅಥವಾ ದ್ವಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದರೆ ಪ್ರತಿಭಾ ಪುರಸ್ಕಾರ ಅಂಥೇಳಿ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡೋದನ್ನು ನೋಡ್ಕೋತ ಬಂದೀವಿ. ಅದರ ಸರ್ದು ವಿಶೇಷ ಏನಂದರೆ, ಅಂಥ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದಂಥ ಶಿಕ್ಷಕರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವಂಥ ಕೆಲಸ. ಅಂದರೆ ಬರೀ ವಿದ್ಯಾರ್ಥಿಗಳಿಗೆ ಅಷ್ಟೇ ಅವರು ಪ್ರೇರಣೆ ಸ್ಫೂರ್ತಿ ನೀಡಲಿಲ್ಲ, ಕನ್ನಡ ಕಲಿಸುವಂಥ ಶಿಕ್ಷಕರಿಗೂ ಸಹಿತ ಪ್ರೇರಣೆ ಮತ್ತು ಸ್ಫೂರ್ತಿಯನ್ನು ನೀಡುವಂಥ ಕೆಲಸ ನಿರಂತರವಾಗಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ Jamkhandi, ಬೀಳಗಿ ಮತ್ತು ಮುಧೋಳ ಈ ಮೂರು ತಾಲೂಕಿನ ಶಿಕ್ಷಕರನ್ನು ಗುರುತಿಸಿ.
ಅಧ್ಯಾಪಕನಾಗಿರುವುದರಿಂದ ಇವೆಲ್ಲವುಗಳು ನನಗೆ ಬೈ ಎಕ್ಸ್ಪೀರಿಯನ್ಸ್ ಬರೆದ ನಾನು ಸುಮ್ಮನೆ ಯಾರ ಕೇಳಿ ಹೇಳಿ ಅಲ್ಲ, ನನ್ನ ಅನುಭವದಿಂದ ಇವರನ್ನೆಲ್ಲ ಕನ್ನಡ ನಾಡಿನ ಈ ಚರಿತ್ರೆಯೊಳಗೆ ದಾಖಲು ಮಾಡಬೇಕು ಅಂತ ತಿಳ್ಕೊಂಡು ಸುಮಾರು ಮೂವತ್ತೈದು ಜನರನ್ನು ನಾನು ಆಯ್ಕೆ ಮಾಡಿಕೊಂಡು ಭಾಳ ಪ್ರಾಮಾಣಿಕವಾಗಿ ಅವರನ್ನು ನಾನು ಮೆಚ್ಕೊಂಡಿನಿ. ಯಾರು ಮೆ ಮೆಚ್ಚುತ್ತಾರೋ ಅವರು ಮೆಚ್ಚಿಸ್ಕೋತಾರೆ. ಈಗೆಲ್ಲ ಸರ್ ಚಲೋ ಮಾಡಿದ್ರಿ, ಮಸ್ತ್ ಬರೆದ್ರಿ, ಹಂಗ್ರಿ ಕಾರ್ಯಕ್ರಮ ಮಾಡಿದ್ರಿ ಅಂತ ಮೆಚ್ತಾರಿಲ್ಲೋ. ನಾನು ಮೆಚ್ಚಿ ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ನಾವು ಯಾರೇ ಆಗಲಿ ನಮ್ಮ ಮೆಚ್ಚಿಕೆ ಇತ್ತು ಅಂತಂದ್ರೆ ಮೆಚ್ಚಿಸ್ಕೊಳ್ಳೋಕೆ ಬರ್ತೈತಿ. ಇದು ನಿಸರ್ಗದ ನಿಯಮ ಇದು ಅಂತ. ನಾವು ಕೆಲಸ ಮಾಡಬೇಕು, ನಮಗೆ ಅನೇಕರು ಜೋಡಾಗ್ತಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆಲ್ಲ ನನಗೆ Jamkhandi ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸಂತೋಷ್ ತಳಕೇರಿ ಅವರು, ನಮ್ಮ ವಿನೋದ್ ಲೋನಿ ಅವರು, ಇವರ ಜೊತೆಗೆ ನಮ್ಮ ಗಿರಡ್ಡಿ ಸರು, ನನ್ನ ಎಲ್ಲ ಸ್ವಭಾವಗಳು ಗೊತ್ತವರಿಗೆ. ಆಮೇಲೆ ಮೊದಲಿನಿಂದಲೂ ಅವರು ಸೈನ್ಸ್ ಇದ್ದರು, ನಾ ಕಲಾ ವಿಭಾಗದಾಗಿದ್ದೆ. ಹೀಗಾಗಿ ಇಬ್ಬರು ಕೊಡ್ಕೊಳಿಗೆ ಭಾಳ ಒಳ್ಳೆಯದು. ಆದರೆ ಅವರು ಸಾಹಿತ್ಯ ಸಾಹಿತಿಗಳನ್ನು ಕುರಿತು ಅವರು ಅಭ್ಯಾಸ ಮಾಡಿದರು, ಆದರೆ ನಾ ವಿಜ್ಞಾನ ಕುರಿತು ಅಭ್ಯಾಸ ಮಾಡೋಕ್ಕೆ ನನಗಾಗಲಿಲ್ಲ. ಹಂಗೆ ಹವ್ಯಾಸ ಹಂಗಿರುವುದಿಲ್ಲ. ಲಿಟ್ರೇಚರ್ ಆಗಲಿ, ಕನ್ನಡ ಆಗಲಿ, ಭಾಷೆ ಆಗಲಿ, ಮಾತುಗಾರಿಕೆ ಆಗಲಿ ನಾವು ಹವ್ಯಾಸಕ್ಕೆ ಬಳಸ್ಕೋಬೋದು. ಆದರೆ ವಿಜ್ಞಾನದ ವಿಷಯವನ್ನು, ಮ್ಯಾಥಮೆಟಿಕ್ಸನ್ನು ನಾವು ಹವ್ಯಾಸಕ್ಕೆ ನಾ ಬಳಸ್ಕೊಳ್ಳೋಕೆ ಸಾಮಾನ್ಯವಾಗಿ ಆಗೋದಿಲ್ಲ. ಆದ್ದರಿಂದ ಅವರು ಕನ್ನಡ ಅಭಿಮಾನಿಗಳದಾರ. ಇಲ್ಲಿ ನಮ್ಮ ಗಿರಿಗಾಮೆಯವರು, ಅವರು ಕೃಷಿ ಲೇಖಕರು, ಅದನ್ನು ಈ ಚರಿತ್ರೆ, ಈ ನನ್ನ ನಾಯಕರು, ಇವು ನಾ ಏನ ಮೂವತ್ತೈದು ಜನ ಆಯ್ಕೆ ಮಾಡ್ಕೊಂಡು ಇವರೆಲ್ಲ ನನ್ನ ನಾಯಕರು. ನನ್ನ ನಾಯಕರಿಗೆ ಯಾವುದೇ ಥರದ ಒಂದು ಕೆಟ್ಟ ವಿಚಾರ ಬರಲಾರ್ದಂಗೆ ನಾ ಬರ್ಕೊಂಡಿನಿ. ನಾನು ನಾನು ಆ ರೀತಿ ಒಳಗೆ ಅವರನ್ನು ಬರೆದೀನಿ. ಯಾರನ್ನು ನಾವು ಆರಿಸ್ಕೋತೀವೋ ಅದಕ್ಕೊಂದು ನಿಯಮ ಏನೈತಿ ಅಂತಂದರೆ, ಯಾರನ್ನು ನಾವು ಪ್ರೀತಿಸ್ತೀವೋ ಅವರನ್ನು ದ್ವೇಷಿಸಬಾರ್ದು ಅಂತ ಒಂದು ನಿಯಮ ಐತಿ. ಇಲ್ಲಂದ್ರೆ ನಮ್ಮ ಪ್ರೀತಿ ಅದು ಏನಾಕೈತಿ ಅಂತಂದ್ರೆ ಆರ್ಟಿಫಿಷಿಯಲ್ ಆಕೈತಿ. ಆದ್ದರಿಂದ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಪ್ರೀತಿಸಲಿ. ಈ ಮೂವತ್ತೈದು ಜನರು ಎಲ್ಲರೂ ಈ ನಮ್ಮ ಪ್ರೇಕ್ಷಕರ, ಸಹೃದಯರ, ಜಮಖಂಡಿ ಒಟ್ಟು ತಾಲೂಕಿನ ಅಭಿಮಾನಿಗಳ ಅಭಿಮಾನವನ್ನು ಅಭಿಮಾನಿಗಳ ಅಭಿಮಾನವನ್ನು ಗೆಲ್ಲಲಿ, ಅದನ್ನು ಆ ರೀತಿ ಒಳಗೆ ಆಗಲಿ ಅಂತ ತಿಳ್ಕೊಂಡು ಉದ್ದೇಶದಿಂದ ಈ ಕೃತಿ ಹೊರ ತಂದಿದ್ದೇನೆ. ಅದಕ್ಕೆ ಅನೇಕರು ಎಲ್ಲ ಅವ್ರ ಅವ್ರ ಬಗ್ಗೆ ಇಲ್ಲಿ ಎಲ್ಲ ಅತಿಥಿಗಳು, ಅಧ್ಯಕ್ಷರು ಎಲ್ಲರ ಬಗ್ಗೆ ಅವರೆಲ್ಲ ಹೇಳ್ಯಾರ. ಅದಕ್ಕೆ ಇಲ್ಲಿ ತಮ್ಮ ಒಂದು ಪಾಲು ಭಾಳ ಮಹತ್ವದ್ದೈತಿ. ಒಂದು ಪತ್ರಿಕಾ ಮಾಧ್ಯಮ, ಇನ್ನೊಂದು ಅದಕ್ಕಿಂತಲೂ ಪ್ರತ್ಯಕ್ಷ ತೋರಿಸ್ತಕ್ಕಂಥದ್ದು ಯಾವುದು ಅಂದ್ರೆ ದೃಶ್ಯ ಮಾಧ್ಯಮ. ಅವನ್ನ ನಾವು ಅಕ್ಷರಗಳ ಮೂಲಕ ನೋಡಬೇಕು. ನೀವು ಅಕ್ಷರ ಮತ್ತು ಅದರ ಜೊತೆಗೆ ವಿತ್ ಚಿತ್ರ.